ಜನಪ್ರಿಯ ಶಾಸಕರು, JLRನ ಗೌರವಾನ್ವಿತ ಅಧ್ಯಕ್ಷರಾದಂಥ ಶ್ರೀಯುತ ಅನಿಲ್ ಚಿಕ್ಕಮಾದು ಸಾಹೇಬರು ಕ್ಷೇತ್ರಾದ್ಯಂತ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಏನು ಕೆಂಚನಹಳ್ಳಿ ಗ್ರಾಮದಲ್ಲಿ ಉಪವಾಸ ಸತ್ಯಾಗ್ರಹ ಕೂತಿರ್ತಕ್ಕಂಥ ಪೂಜ್ಯ ರೈತ ಬಾಂಧವರು, ಪೂಜ್ಯ ರೈತ ಮಹಿಳೆಯರು, ಇವರ ಪರವಾಗಿ ವಿಧಾನಸಭಾ ಅಧಿವೇಶನದಲ್ಲಿ ಕಾಡಂಚಿನ ಗ್ರಾಮಗಳ ಬಗ್ಗೆ ಸರ್ಕಾರದ ಗಮನವನ್ನು ತಂದು ಅದಕ್ಕೆ ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿದಂಥವರು ಅನಿಲ್ ಚಿಕ್ಕಮಾದು ಸಾಹೇಬರು. ಅವರು ಡೆಲ್ಲಿಯಲ್ಲಿರ್ತಕ್ಕಂಥ ಕಾರಣ, ಕ್ಷೇತ್ರದಲ್ಲಿ ಲಭ್ಯವಿಲ್ಲದ ಕಾರಣ ತಮ್ಮ ಎಲ್ಲ ಸಮಸ್ಯೆಗಳಿಗೆ ಅವರು ಶಾಶ್ವತ ಪರಿಹಾರವನ್ನು ಮುಂದಿನ ದಿನಗಳಲ್ಲಿ ನೀಡ್ತಾರೆ ಅಂತಕ್ಕಂಥ ಮಾತನ್ನು congress ಪಕ್ಷದ ವಕ್ತಾರನಾಗಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಕ್ಷೇತ್ರದಲ್ಲಿ ಪ್ರಾಕೃತಿಕ ವೈಪರೀತ್ಯದಿಂದ ಹುಲಿ ದಾಳಿ ನಡೆದಂಥ ಸಂದರ್ಭದಲ್ಲಿ ಅವರು ಏನು ಪೂಜ್ಯ ಮೃತಪಟ್ಟ ರೈತ ಬಾಂಧವರ ಕುಟುಂಬಕ್ಕೆ ಹೋಗಿ ಸರ್ಕಾರದ ಪರಿಹಾರಧನವನ್ನು ವಿತರಿಸಿ, ತಮ್ಮ ಸ್ವಂತ ಸಹಾಯಧನವನ್ನು ಕೂಡ ವಿತರಿಸಿ ಮಮ್ಮಲ ಮರುಗ್ತಾರೆ, ಕಣ್ಣೀರನ್ನು ಹಾಕ್ತಾರೆ. ಈ ಕ್ಷೇತ್ರದ ಪೂಜ್ಯ ರೈತ ಬಾಂಧವರು ಈ ರೀತಿ ಮೃತಪಟ್ಟರಲ್ಲ ಅಂತಕ್ಕಂಥ ಸಂಕಟದ ಜೊತೆಯಲ್ಲಿ ಆ ಒಂದು ಕುಟುಂಬದಲ್ಲಿರ್ತಕ್ಕಂಥ ಪೂಜ್ಯ ಹೆಣ್ಮಕ್ಕಳ ಸಂಪೂರ್ಣ ವಿದ್ಯಾಭ್ಯಾಸದ ಖರ್ಚನ್ನು, ಅವರ ಭವಿಷ್ಯವನ್ನು ಉಜ್ವಲಗೊಳಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದಂಥ ಶ್ರೇಷ್ಠ ಶಾಸಕರು ಯಾರಾದರೂ ಈ ತಾಲೂಕಲ್ಲಿ ಇದ್ದಾರೆ ಅಂದರೆ ಅದು ಅನಿಲ್ ಚಿಕ್ಕಮಾದು ಸಾಹೇಬರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾನೆ. ಜೊತೆಗೆ ಇವತ್ತು ಕ್ಷೇತ್ರಾದ್ಯಂತ ಒಂದು ಕೆಂಚನಹಳ್ಳಿ ಉಪವಾಸ ಸತ್ಯಾಗ್ರಹದಲ್ಲಿ ಒಬ್ಬ ಮುಖಂಡರು ಒಂದು ಮಾತನ್ನು ಹೇಳ್ತಾರೆ. ಏನು ಆ ಮಾತು? ರೈತ ಬಾಂಧವರು ಹೃದಯವನ್ನು ಕಿತ್ಕೊಡ್ಬೇಕಾ ಶಾಸಕರಿಗೆ ಅಂತಕ್ಕಂಥ ಬಾಲಿಶವಾದ ಹೇಳಿಕೆಯನ್ನು ಹೇಳ್ತಾರೆ. ದಯಮಾಡಿ ಆ ಹೇಳಿಕೆಯನ್ನು ನಾನು ಖಂಡಿಸ್ತೇನೆ. ಈ ಕ್ಷೇತ್ರದ ಪೂಜ್ಯ ಜನತೆ, ಪೂಜ್ಯ ರೈತ ಬಾಂಧವರು, ಪೂಜ್ಯ ರೈತ ಮಹಿಳೆಯರ ಪ್ರೀತಿಯ ಹೃದಯದಲ್ಲಿ ಅನಿಲ್ ಚಿಕ್ಕಮಾದು ಇದ್ದಾರೆ, ಕ್ಷೇತ್ರದ ಮನೆ ಮಗನಾಗಿದ್ದಾರೆ. ಆದ್ದರಿಂದ ಅವರ ಹೇಳಿಕೆಯನ್ನು ಬಲವಾಗಿ ಖಂಡಿಸ್ತಾ ಅವರು ಈ ಒಂದು ವ್ಯವಸ್ಥೆ ಒಳಗಡೆ, ಅಂದರೆ ಈ ಪ್ರೀತಿಯ ಹೃದಯದಲ್ಲಿರ್ತಕ್ಕಂಥ ಕಾರಣ 36,000 ಮತಗಳ ಅಂತರದಿಂದ ತಮ್ಮ ವಿರುದ್ಧ ಗೆದ್ದಂಥ ಒಂದು ನಿದರ್ಶನ ಈ ತಾಲೂಕಲ್ಲಿದೆ. ಅದನ್ನು ತಾವು ಅರ್ಥಕೋಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು congress ಪಕ್ಷದ ವಕ್ತಾರನಾಗಿ ಹೇಳ್ತೇನೆ. ಜೊತೆಗೆ ಈ ಜನತೆ, ಕ್ಷೇತ್ರದ ಜನತೆಯ ಪ್ರೀತಿ ಮನೆಮಗನಾಗಿ ಅವರ ಕೆಲಸ ಕಾರ್ಯಗಳು ಎಲ್ಲ ಕೂಡ ಜನತೆಗೆ ಇಷ್ಟವಾಗಿದೆ. ಮುಂಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲೂ ಕೂಡ ಶಾಸಕರ ಕೈಯನ್ನು ಬಲಪಡಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.